ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ PM Kisan ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಇದರ ಜೊತೆಗೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವುದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು, ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕು, ಇದರ ಜೊತೆಗೆ ಸ್ನೇಹಿತರೆ ಈ ಯೋಜನೆ ಅಡಿಯಲ್ಲಿ ರೈತರಿಗೆ 15 ಲಕ್ಷ ಸಬ್ಸಿಡಿಯೊಂದಿಗೆ ಸ್ವಂತ ಉದ್ದಿಮೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಯೋಜನೆ ಯಾವುದು, ಈ ಯೋಜನೆ ಅಡಿಯಲ್ಲಿ ಯಾರೆಲ್ಲ 15 ಲಕ್ಷ ಸಬ್ಸಿಡಿಯೊಂದಿಗೆ ಸ್ವಂತ ಉದ್ದಿಮೆಯನ್ನು ಮಾಡಬೇಕು, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಿದ್ರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಸ್ಕೀಮ್ಗಳ ಬಗ್ಗೆ ಗೊತ್ತಾಗಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಡೋಣ ಬನ್ನಿ. ಸ್ನೇಹಿತರೆ, ಕೃಷಿಯನ್ನು ಮೀರಿ ಆಹಾರ ಸಂಸ್ಕರಣೆಯಲ್ಲಿ ನಿಮ್ಮ ಉದ್ಯಮದ ಕನಸನ್ನು ಸಾಕಾರಗೊಳಿಸಲು ಭಾರತ ಸರ್ಕಾರದ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ಯೋಜನೆ ಅಂದರೆ PMFME ಒಡ್ಡುತ್ತಿದೆ ಚಿನ್ನದ ಅವಕಾಶ. ಕರ್ನಾಟಕದ ರೈತರು, ಯುವ ಉದ್ಯಮಿಗಳು ಮತ್ತು ಸ್ವಸಹಾಯ ಸಂಘಗಳಿಗೆ ಈ ಯೋಜನೆ ಅಡಿಯಲ್ಲಿ 15 ಲಕ್ಷ ರೂಪಾಯಿ ಸಬ್ಸಿಡಿ ಲಭ್ಯವಿದೆ. ಇದರಲ್ಲಿ ಕೇಂದ್ರ ಸರ್ಕಾರ 6 ಲಕ್ಷ ರೂಪಾಯಿ ಮತ್ತು ರಾಜ್ಯ ಸರ್ಕಾರ 9 ಲಕ್ಷ ರೂಪಾಯಿ ಒದಗಿಸುತ್ತದೆ ಸ್ನೇಹಿತರೆ. ಇನ್ನು PMFME ಯೋಜನೆ ಎಂದರೇನು ಅನ್ನೋದನ್ನ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಇದಾದ ನಂತರ PM Kisan ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ, ಇದರ ಜೊತೆಗೆ ಅರ್ಹತೆಯೆಲ್ಲ ಏನೆಲ್ಲ ಹೊಂದಿರಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳನ್ನು ಪ್ರೋತ್ಸಾಹಿಸಲು ಭಾರತ ಸರ್ಕಾರದ ಆಹಾರ ಸಂಸ್ಕರಣಾ ಉದ್ಯಮ ಮಂತ್ರಾಲಯದಿಂದ ಜಾರಿಗೆ ತರಲಾದ PMFME ಯೋಜನೆ ಕೃಷಿ ಉತ್ಪನ್ನಗಳಿಗೆ ಮೌಲ್ಯವರ್ಧನೆಯನ್ನು ಒದಗಿಸಿ ರೈತರ ಆದಾಯವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಇನ್ನು ಕರ್ನಾಟಕದಲ್ಲಿ ಈ ಯೋಜನೆಯು ದೇಶದಲ್ಲೇ ಅತ್ಯಂತ ಯಶಸ್ವಿಯಾಗಿ ಜಾರಿಯಾಗುತ್ತಿದೆ ಸ್ನೇಹಿತರೆ. 14 ಇನ್ಕ್ಯುಬೇಷನ್ ಕೇಂದ್ರಗಳು ರಾಜ್ಯಕ್ಕೆ ಮಂಜೂರು ಆಗಿವೆ ಅಂತಲೇ ಹೇಳ್ಬೋದು. ಇದು ದೇಶದಲ್ಲಿ ಅತಿ ಹೆಚ್ಚಾಗಿದೆ ಸ್ನೇಹಿತರೆ. ಇನ್ನು ಯಾರು ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಯೋಜನೆಗೆ ಸ್ನೇಹಿತರೆ ವೈಯಕ್ತಿಕ ಉದ್ಯಮಿಗಳು ಅಂದರೆ ಆಹಾರ ಸಂಸ್ಕರಣೆಯಲ್ಲಿ ಆಸಕ್ತಿ ಇರುವ ಯುವಕರು, ರೈತರು, ಇನ್ನು ಸ್ವಸಹಾಯ ಸಂಘಗಳು, ಕೃಷಿಯಲ್ಲಿ ತೊಡಗಿರುವ ಗುಂಪುಗಳು, ಇನ್ನು ಕೃಷಿ ಉತ್ಪಾದಕ ಸಂಘಗಳು ಅಂದರೆ FPOಗಳು, ಇನ್ನು ಸಣ್ಣ ಮತ್ತು ಕಿರು ಉದ್ಯಮಿಗಳು, ಆಹಾರ ಸಂಸ್ಕರಣೆಯಲ್ಲಿ ತೊಡಗಿರುವವರು, ಯಾವ ಉದ್ಯಮಿಗಳಿಗೆ ಸಬ್ಸಿಡಿ ಸಿಗಲಿದೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಒಂದನೇದಾಗಿ ಸಿರಿಧಾನ್ಯ ಮತ್ತು ಧಾನ್ಯ ಸಂಸ್ಕರಣೆ ಒಂದನೇದಾಗಿ, ಇನ್ನು ಎರಡನೇದಾಗಿ ಬೆಲ್ಲ ನಿಂಬೆ ಉತ್ಪನ್ನಗಳ ಘಟಕ, ಮೂರನೇದಾಗಿ ಬೇಕರಿ ಉತ್ಪನ್ನಗಳ ಘಟಕ, ಇನ್ನು ಕೋಲ್ಡ್ ಪ್ರೆಸ್ಡ್ ಆಯಿಲ್ ಘಟಕ, ಇನ್ನು ಐದನೇದಾಗಿ ಮೆಣಸಿನಕಾಯಿ ಪುಡಿ ಘಟಕ, ಇನ್ನು ಆರನೇದಾಗಿ ಶುಂಠಿ ಸಂಸ್ಕರಣಾ ಘಟಕ, ಇನ್ನು ಏಳನೇದಾಗಿ ಅನಾನಸ್ ಸಂಸ್ಕರಣಾ ಘಟಕ, ಇನ್ನು ಎಂಟನೇದಾಗಿ ಮಸಾಲೆ ಉತ್ಪನ್ನಗಳ ಘಟಕ, ಇನ್ನು ಒಂಬತ್ತನೇದಾಗಿ ತೆಂಗಿನಕಾಯಿ ಉತ್ಪನ್ನಗಳ ಘಟಕ, ಇನ್ನು ಕೋಳಿ ಮತ್ತು ಸಮುದ್ರಾಹಾರ ಸಂಸ್ಕರಣೆ ಅಂದರೆ ಮೀನು, ಆಮೆ ಏನೇನೋ ಇರುತ್ತಲ್ಲ ಸ್ನೇಹಿತರೆ, ಏಡಿ, ಇದು ಕೋಳಿ ಮತ್ತು ಸಮುದ್ರಾಹಾರ ಸಂಸ್ಕರಣೆ ಹತ್ತನೇದಾಗಿ ಬರುತ್ತದೆ. ಇನ್ನು ಇದಕ್ಕೆಲ್ಲ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೇರ ಭೇಟಿ ನೀಡಿ ನಿಮ್ಮ ಜಿಲ್ಲೆಯ ಕೃಷಿ ಅಥವಾ ತೋಟಗಾರಿಕೆ ಇಲಾಖೆ ಕಚೇರಿಯನ್ನು ಸಂಪರ್ಕಿಸಿ ಸ್ನೇಹಿತರೆ. ಇನ್ನು ಎರಡನೇದಾಗಿ DRP ಸಂಪರ್ಕ ಅಂದರೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಮಾಹಿತಿಯನ್ನು ಪಡೆಯಿರಿ. ಇನ್ನು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ ಸ್ನೇಹಿತರೆ. PMFME ಅಧಿಕೃತ ವೆಬ್ಸೈಟ್ಗೆ ಹೋಗಿ ಸ್ನೇಹಿತರೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಬೇಕಾಗಿರುವಂತಹ ದಾಖಲಾತಿಗಳ ಬಗ್ಗೆ ಕೇಳೋದಾದರೆ ಆಧಾರ್ ಕಾರ್ಡ್ ಬೇಕಾಗ್ತದೆ, ಪ್ಯಾನ್ ಕಾರ್ಡ್ ಬೇಕಾಗ್ತದೆ, ಇನ್ನು ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಅಂದರೆ ಅಲ್ಲೋ ಹೇಳಿದ್ರೆ ನಿಮಗೆ ಕರೆಕ್ಟಾಗಿ ಹೇಳ್ತಾರೆ ಸ್ನೇಹಿತರೆ. ಇನ್ನು ಫೋಟೋ ಕಾಪಿ, ಮೊಬೈಲ್ ಸಂಖ್ಯೆ. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹಿತರೆ ಕೇಂದ್ರ ಸರ್ಕಾರ PMFME ವೆಬ್ಸೈಟ್ಗೆ ನೀವು ಕ್ಲಿಕ್ ಮಾಡಿ ಸ್ನೇಹಿತರೆ, ನಿಮಗೆ ಅಲ್ಲಿ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಇನ್ನು ನಾಲ್ಕನೇದಾಗಿ ಸ್ನೇಹಿತರೆ ನಿಮಗೆ ತಿಳಿಸೋದು ಏನಂದರೆ, ಈ ವೆಬ್ಸೈಟಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸ್ನೇಹಿತರೆ ಮೊಬೈಲಲ್ಲೂ ಕೂಡ ಸರ್ಚ್ ಮಾಡಿ ನೋಡ್ಬೋದು. ಈ ಯೋಜನೆಯಿಂದ ಯಾರೆಲ್ಲ, ಯೋಜನೆ ಅಡಿಯಲ್ಲಿ ಯಾರೆಲ್ಲ ಉಪಯೋಗಿಸ್ಕೊಂಡಿದ್ದಾರೆ, ಏನೆಲ್ಲ ಲೋನನ್ನು ತಗೊಂಡಿದ್ದಾರೆ ಅನ್ನೋದನ್ನ ನೀವು ಸರ್ಚ್ ಮಾಡಿ ನೋಡ್ಬೋದು ಸ್ನೇಹಿತರೆ ವೆಬ್ಸೈಟ್ಗಳಲ್ಲಿ. ಇನ್ನು PM Kisan 20ನೇ ಕಂತು ದಿನಾಂಕ 2025 ಫಲಾನುಭವಿಗಳ ಪಟ್ಟಿ ಪಾವತಿ ಸ್ಥಿತಿ ಅಂತಲೇ ಹೇಳ್ಬೋದು. ಯಾವ ದಿನಾಂಕದಂದು 20ನೇ ಕಂತು ಹಣನ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ PM Kisan 20ನೇ ಕಂತು ಜೂನ್ 2025ರಲ್ಲಿ ಬಿಡುಗಡೆಯಾಗಲಿದೆ ಸ್ನೇಹಿತರೆ. ನಿಗದಿತ ದಿನಾಂಕವನ್ನು ಫಲಾನುಭವಿಗಳ ಖಾತೆಗಳಿಗೆ ಮೊತ್ತವನ್ನು ಜಮಾ ಮಾಡಲಾಗುತ್ತದೆ. PM Kisan 20ನೇ ಫಲಾನುಭವಿಗಳ ಪಟ್ಟಿ 2025ಗಾಗಿ ರೈತರು pmkisan.government.in.ಗೆ ಅನುಕೂಲಕರವಾಗಿ ಲಾಗಿನ್ ಆಗ್ಬೋದು. ಇದರ ಜೊತೆಗೆ ಸ್ನೇಹಿತರೆ, PM Kisan ಯೋಜನೆಗೆ ಏನೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಹೊಸದಾಗಿ ಅರ್ಜಿ ಸಲ್ಲಿಸುವುದಕ್ಕೆ, ಇದರ ಜೊತೆಗೆ ಯಾವ ದಿನಾಂಕದಂದು PM Kisan ಯೋಜನೆಯ 20ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ ಅನ್ನೋದನ್ನ ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
PM Kisan ಯೋಜನೆಗೆ ಸ್ನೇಹಿತರೆ, ವೆಬ್ಸೈಟ್ನಲ್ಲಿ ಪರಿಶೀಲಿಸಬಹುದು ಅಥವಾ PM Kisan ಪಾವತಿಯನ್ನು ಸ್ವೀಕರಿಸಲು ಎಲ್ಲ ಅರ್ಹ ರೈತರ ಹೆಸರುಗಳನ್ನು ಹೊಂದಿರುತ್ತದೆ. ಅರ್ಹ ರೈತರು ತಮ್ಮ ಬ್ಯಾಂಕ್ ಖಾತೆಗಳಿಗೆ 2000 ನೇರ ವರ್ಗಾವಣೆಯನ್ನು ಸ್ವೀಕರಿಸಲಿದ್ದಾರೆ. PM Kisan 20ನೇ ಕಂತು 2025ರಲ್ಲಿ ಬಿಡುಗಡೆ ದಿನಾಂಕ ಜೂನ್ 2025ರಲ್ಲಿ ನಿರೀಕ್ಷಿಸಲಾಗಿದೆ. ಅದೇ ದಿನದಂದು ಫಲಾನುಭವಿಗಳ ಪಟ್ಟಿಯ ಪ್ರಕಟಣೆಯೊಂದಿಗೆ ಹೊಂದಿಕೆಯಾಗುತ್ತದೆ. ಈ ಉಪಕ್ರಮವು ಪ್ರಾಥಮಿಕವಾಗಿ ರಾಜ್ಯಗಳಂಥ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆರ್ಥಿಕ ನೆರವು ನೀಡುವ ಗುರಿಯನ್ನು ಹೊಂದಿದೆ. ಕಂತು ಮೊತ್ತವನ್ನು ವಿತರಿಸಿದ ನಂತರ ಸ್ವೀಕರಿಸುವವರು ತಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ಗಳ ಮೂಲಕ ಅಥವಾ PM Kisan 20ನೇ ಪಾವತಿ ಸ್ಥಿತಿ 2025ನ್ನು ಟ್ರ್ಯಾಕ್ ಮಾಡಲು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ವಹಿವಾಟನ್ನು ಪರಿಶೀಲಿಸಬಹುದು. ಇನ್ನು ಮಾಹಿತಿಯಲ್ಲಿದೆ ಸ್ನೇಹಿತರೆ, ಮತ್ತು ಈ ಉತ್ತಮವಾಗಿ ರಚನಾತ್ಮಕ ಯೋಜನೆಯ ಮೂಲಕ ಒದಗಿಸಲಾದ ಹಣಕಾಸಿನ ನೆರವಿನ ಲಾಭವನ್ನು ಪಡೆದುಕೊಳ್ಳಬಹುದು. ಇನ್ನು PM Kisan 20ನೇ ಕಂತು 2025ರ ಸ್ಥಿತಿಯನ್ನು ಪರಿಶೀಲಿಸಲು ಕ್ರಮಗಳು ಯಾವ ರೀತಿ ಇದೆ ಅಂದರೆ ಸ್ನೇಹಿತರೆ, ಮೊದಲನೇದಾಗಿ PM Kisan 20ನೇ ಕಂತು ಫಲಾನುಭವಿ ಸ್ಥಿತಿ 2025ಗಾಗಿ ನಿಮ್ಮ ಪಾವತಿಯ ಸ್ಥಿತಿಯನ್ನು ಪರಿಶೀಲಿಸಲು ಸ್ನೇಹಿತರೆ, PM Kisan 20ನೇ ಕಂತು ಸ್ಥಿತಿಯ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇನ್ನು ಮುಖಪುಟ ಕಾಣಿಸಿಕೊಂಡ ನಂತರ PM Kisan 20ನೇ ಕಂತು ಸ್ಥಿತಿಗಾಗಿ ಪರಿಶೀಲಿಸಿ, ಬಿಡುಗಡೆಯಾಗಿದೆಯೇ ಅಥವಾ ಬಿಡುಗಡೆಯಾಗಿಲ್ಲವೇ ಎಂಬುದನ್ನು ಸ್ಥಿತಿಯನ್ನು ಪರಿಶೀಲಿಸ್ಬೋದು. ನೀವು ಇಂದಿನ ಕಂತು ದಿನಾಂಕಗಳನ್ನು ಸಹ ಪರಿಶೀಲಿಸ್ಬೋದು. ಯಾವ ದಿನಾಂಕದಲ್ಲಿ ನೀವು ಹಣವನ್ನು ತೆಗೆದುಕೊಂಡಿದ್ದೀರಾ, ನಿಮ್ಮ ಖಾತೆಗೆ ಯಾವ ದಿನಾಂಕ ಹಣ ಬಿಡುಗಡೆಯಾಗಿದೆ. ಇನ್ನು ಇತ್ತೀಚಿನ ನವೀಕರಣಗಳಿಗಾಗಿ ನೀವು ಪುಟಕ್ಕೆ ನಿಯಮಿತವಾಗಿ ಭೇಟಿ ನೀಡಬಹುದು. ಇನ್ನು PM Kisan 20ನೇ ಫಲಾನುಭವಿಗಳ ಪಟ್ಟಿಯನ್ನು 2025ರಲ್ಲಿ ಪರಿಶೀಲಿಸುವುದು ಹೇಗೆ ಅಂದರೆ ಸ್ನೇಹಿತರೆ, ನಿಮ್ಮ ಸಾಧನದಲ್ಲಿ ಅಂದರೆ ನಿಮ್ಮ ಮೊಬೈಲ್ ಅಥವಾ ವೆಬ್ಸೈಟಲ್ಲಿ ಸ್ನೇಹಿತರೆ, pmkisan.governmentin. ವೆಬ್ಸೈಟ್ಗೆ ತೆರೆಯಿರಿ ಸ್ನೇಹಿತರೆ. ಮುಖಪುಟದಲ್ಲಿರುವ ಮೆನುವಿನಿಂದ PM Kisan ಫಲಾನುಭವಿಗಳ ಪಟ್ಟಿಗಾಗಿ ಹುಡುಕಿ. ಒದಗಿಸಲಾದ ಆಯ್ಕೆಗಳಿಂದ ನಿಮ್ಮ ರಾಜ್ಯ, ಜಿಲ್ಲಾ, ಉಪಜಿಲ್ಲಾ, ತಹಸೀಲ್ದಾರ್, ಗ್ರಾಮ ಮತ್ತು ಬ್ಲಾಕನ್ನು ಆಯ್ಕೆ ಮಾಡಿ. ಇನ್ನು PM Kisan 19ನೇ ಫಲಾನುಭವಿಗಳ ಪಟ್ಟಿ 2025 ನಿಮ್ಮ ಪರದೆಯ ಮೇಲೆ ಪ್ರದರ್ಶಿಸುತ್ತದೆ ಸ್ನೇಹಿತರೆ. ಇನ್ನು ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೇ ಎಂದು ಪರಿಶೀಲಿಸಿ. ನಿಮ್ಮ ಹೆಸರು ಇದ್ದರೆ ನಿಮ್ಮ ಪ್ರಯೋಜನಗಳನ್ನು ಪಡೆಯಲು ಅರ್ಹರಾಗಿರುತ್ತೀರಿ. ಇನ್ನು PM Kisan ಯೋಜನೆ 20ನೇ ಕಂತು ದಿನಾಂಕ ಮತ್ತು ಸಮಯವನ್ನು ಕೇಳೋದಾದರೆ ಸ್ನೇಹಿತರೆ, PM Kisan 20ನೇ ಕಂತು ದಿನಾಂಕವನ್ನು ಅಧಿಕೃತವಾಗಿ ಘೋಷಿಸಲಾಗಿಲ್ಲ.
ಆದರೆ ಇಂದಿನ ದಾಖಲೆಗಳನ್ನು ಪರಿಶೀಲಿಸಿದಾಗ 20ನೇ ಕಂತಿನ ದಿನಾಂಕವನ್ನು ಜೂನ್ 2025 29ನೇ ತಾರೀಕು ನಿರೀಕ್ಷಿಸಬಹುದು ಮತ್ತು ಸಮಯವನ್ನು ನಂತರ ತಿಳಿಸಲಾಗುವುದು 3 ಗಂಟೆಗೆ. ಅಲ್ಲದೆ PM Kisan 20ನೇ ಕಂತು ದಿನಾಂಕವನ್ನು ನಮ್ಮ ಮುಖಪುಟದಲ್ಲಿ ಪರಿಶೀಲಿಸಬಹುದು. ಅಧಿಕಾರಿ ಘೋಷಿಸಿದ ತಕ್ಷಣ ನಾವು ನಿಖರವಾದ ದಿನಾಂಕವನ್ನು ನವೀಕರಿಸುತ್ತೇವೆ. ಇನ್ನು PM Kisan 20ನೇ ಕಂತು ದಿನಾಂಕ ಮತ್ತು ಸಮಯವನ್ನು ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕಾಗ್ತದೆ. ಇನ್ನು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ರೈತರು ಈ 5 ಪ್ರಮುಖ ವಿಷಯಗಳನ್ನು ಮನಸ್ಸಿನಲ್ಲಿಟ್ಕೊಳ್ಬೇಕು. ಅಂದರೆ ನಿಮಗೆ ಬೇಗ ನಿಮ್ಮ ಖಾತೆಗೆ ನೇರವಾಗಿ ನಿಮ್ಮ ಖಾತೆಗೆ DBT ಮೂಲಕ ಹಣ ವರ್ಗಾವಣೆ ಆಗಬೇಕು ಅಂದರೆ ಸ್ನೇಹಿತರೆ, ಕಡ್ಡಾಯವಾಗಿ ಇದು 5 ಪ್ರಮುಖ ವಿಷಯಗಳನ್ನು ಮನಸ್ಸಿನಲ್ಲಿಟ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡುವುದು ಅವಶ್ಯಕ ಆಗ್ತದೆ. ಇನ್ನು ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆ ಸ್ಥಿತಿಯನ್ನು ಪರಿಶೀಲಿಸುವುದು ಅವಶ್ಯಕ. ಇನ್ನು ಮೂರನೇದಾಗಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆಯಲ್ಲಿ ನಿಮ್ಮ DBT ಆಯ್ಕೆಯನ್ನು ಸಕ್ರಿಯವಾಗಿರಿಸಿಕೊಳ್ಬೇಕು. ಇನ್ನು ನಾಲ್ಕನೇದಾಗಿ eKYC ಪೂರ್ಣಗೊಳಿಸುವುದು ಅವಶ್ಯಕ. ಇನ್ನು ಐದನೇದಾಗಿ PM Kisan ಪೋರ್ಟಲ್ನಲ್ಲಿ ನೌ your status module ಅಡಿಯಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆ ಸ್ಥಿತಿಯನ್ನು ಪರಿಶೀಲಿಸಿ ಸ್ನೇಹಿತರೆ. ಕಡ್ಡಾಯವಾಗಿ PM Kisan ಅಧಿಕೃತ ವೆಬ್ಸೈಟ್ಗೆ ಪೋರ್ಟಲ್ಗಾಗಿ ಹೋಗಿ ಟ್ಯಾಬ್ ಅಡಿಯಲ್ಲಿ ನೀವು ಭಾರತದ ನಕ್ಷೆ ಕಾಣಿಸುತ್ತದೆ ಸ್ನೇಹಿತರೆ. ಬಲಭಾಗದಲ್ಲಿ ಡ್ಯಾಶ್ ಬೋರ್ಡ್ ಎಂಬ ಹಳದಿ ಟ್ಯಾಬ್ ಇರುತ್ತದೆ ಸ್ನೇಹಿತರೆ. ಆವಾಗ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮನ್ನು ಹೊಸ ಪುಟಕ್ಕೆ ಕರೆದೊಯ್ಯಲಾಗುತ್ತದೆ. ಇನ್ನು ಡ್ಯಾಶ್ ಬೋರ್ಡ್ ಟ್ಯಾಬ್ನಲ್ಲಿ ನಿಮ್ಮ ಸಂಪೂರ್ಣ ವಿವರಗಳನ್ನು ನೀವು ಭರ್ತಿ ಮಾಡಬೇಕಾಗುತ್ತದೆ. ರಾಜ್ಯ, ಜಿಲ್ಲೆ, ಉಪಜಿಲ್ಲೆ ಮತ್ತು ಪಂಚಾಯಿತಿ ಆಯ್ಕೆಯನ್ನು ಮಾಡಿ ಶೋ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ನಂತರ ಇದರ ನಂತರ ನಿಮ್ಮ ನಿಮ್ಮ ವಿವರಗಳನ್ನು ಆಯ್ಕೆ ಮಾಡಬಹುದು ಸ್ನೇಹಿತರೆ. ಈ ರೀತಿ ನೀವು ಒಂದ್ಸಲ ಚೆಕ್ ಮಾಡಬಹುದು. ನಿಮಗೆ ಎಲ್ಲ ವಿಡಿಯೋದಲ್ಲೂ ತಿಳಿಸ್ಕೊಡ್ತಾ ಇರ್ತೀನಿ. ಇನ್ನು ಹೊಸದಾಗಿ ಅರ್ಜಿ ಸಲ್ಲಿಸಬೇಕಾದ್ರೆ ಸ್ನೇಹಿತರೆ, ಕಡ್ಡಾಯವಾಗಿ ಏನೆಲ್ಲ ದಾಖಲಾತಿಗಳನ್ನ ಕೇಳ್ತಾರೆ, ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗ್ತದೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಿದ ನಂತರ 20ನೇ ಕಂತಿನ ಹಣದಿಂದ ನಿಮಗೆ ಬಿಡುಗಡೆಯಾಗಲಿದೆ. ಸೊ ಹಾಗಾಗಿ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ದೀರಾ ಅವರು ಹೋಗಿ ಅರ್ಜಿ ಸಲ್ಲಿಸಿ. ಇನ್ನು ಸ್ನೇಹಿತರೆ, 15 ಲಕ್ಷದಿಂದ ಏನೆಲ್ಲ ಸಬ್ಸಿಡಿಯನ್ನು ತಗೋಬೇಕು ಅಂದ್ಕೊಂಡಿದ್ರೆ ಸ್ನೇಹಿತರೆ ತಗೋಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋ ಒಂದು ಲೈಕ್ ಕೊಟ್ಟು, ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.